ನಾಡಿಗೆ ಒಂದೇ ಪರಿಹಾರ, ನಾಡಿಗೆ ಒಂದೇ ಪರಿಹಾರ, ಪ್ರಾದೇಶಿಕ ಪಕ್ಷ ಒಂದೇ ಪರಿಹಾರ. ನಾಡಿಗೆ ಒಂದೇ ಪರಿಹಾರ, ನಾಡಿಗೆ ಒಂದೇ ಪರಿಹಾರ, ಪ್ರಾದೇಶಿಕ ಪಕ್ಷ ಒಂದೇ ಪರಿಹಾರ.
ಏ ಅಭ್ಯರ್ಥಿ ಲೋಗ ಕಾಣಿಸ್ತಾ ಇಲ್ಲ.
ಹಾ
ಬರ್ಲಿ ರೈಟ್ ಬರ್ಲಿ.
ಸರ್ ಮಾತಾಡಿ ಸರ್.
ಏ ಯಾರಣ್ಣ ಅವ್ರು ವಿಸ್ತಾರದವ್ರು ಹಂಗಿಡ್ತೀರಾ ಮಧ್ಯದಲ್ಲಿ?
ನೋಡ
ಕೋಲಾರ
ಹೇಳಿ ಸರ್.
ಅಶಣ ಲೋಗ ಮೇಲೆ ಇಟ್ಕೋ.
ಲೋಕಸಭಾ ಕ್ಷೇತ್ರಕ್ಕೆ
ಸರ್ ಮೇಲೆ
ತಳ್ಳ ಅದನ್ನ. ಸರ್ ಅವಾಗಲೂ ಸೆಂಟ್ರಲ್ ಹಂಗೆ ಇಟ್ರಿ ಸರ್ ನೀವು.
ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿ ಶ್ರೀ ಮಲ್ಲೇಶ್ ಬಾಬುರವರು ಅಭ್ಯರ್ಥಿಯಾಗಿದ್ದಾರೆ.
ಏನಣ್ಣ ಮೊಬೈಲ್ ತಗೊಂತಾ ಇದ್ದೀನಾ?
ಇವತ್ತು ಭಾರತೀಯ ಜನತಾ ಪಕ್ಷದ ರಾಜ್ಯ ಮಟ್ಟದಿಂದ ಅರವಿಂದ ಲಿಂಬಾವಳಿಯವರು ಕೂಡ ಬಂದಿದ್ದಾರೆ, ಲೋಕಸಭಾ ಸದಸ್ಯರು ಮುನ್ಸ್ವಾಮಿ ಅವರು ಇದ್ದಾರೆ. ನಮ್ಮ ಜೆ ಡಿ ಎಸ್ ಪಕ್ಷದ ಗೋವಿಂದರಾಜು ಅವರು, ಕೃಷ್ಣಾರೆಡ್ಡಿಯವರು, ನಮ್ಮ ಶ್ರೀನಿವಾಸ ವೆಂಕಟಶಿವ ರೆಡ್ಡಿಯವರು, ಮಂಜು ಸಮೃದ್ಧಿ ಮಂಜು ಅವರು, ರಾಮಚಂದ್ರಗೌಡರು, ವೇಣುಗೋಪಾಲ್ ಅವರು, ವರ್ತೂರ್ ಪ್ರಕಾಶ್ ಅವರು, ಮಾಲೂರು ಮಂಜು ಅವರು, ನಮ್ಮ ಶ್ರೀನಾಥ್ ಅವರು, ಎಲ್ಲ ಸಂಪರ್ಕ ಎಲ್ಲ ಅಭ್ಯರ್ಥಿಗಳು, ಯಾರ್ಯಾರು ಅಭ್ಯರ್ಥಿಗಳಾಗಿದ್ದರು, ಮಾಜಿ ಶಾಸಕರುಗಳು, ಹಾಲಿ ಶಾಸಕರುಗಳು, ಪಕ್ಷದ ಅಧ್ಯಕ್ಷರುಗಳು, ಪ್ರಮುಖರು, ಮುಖಂಡರು, ಅಷ್ಟೇ ಭಾರತೀಯ ಜನತಾ ಪಕ್ಷ ಜನತಾದಳದ ಕಾರ್ಯಕರ್ತರು ಸೇರಿದಂತೆ
ಎಲ್ಲ ಶಾಸಕರು ಇದ್ದಾರೆ, ಮಾಜಿ ಶಾಸಕರು ಮಂಜುನಾಥ್ ಗೌಡ ಅವರು, ಮಾಧ್ಯಮದವರು.
ಸಾವಿರಾರು ಜನಸಂಖ್ಯೆಯಲ್ಲಿ ಮಾಧ್ಯಮದವರ ಮುಂದೆ ಬಂದು ನಾಮಪತ್ರವನ್ನ ಇವತ್ತು ಸಲ್ಲಿಸಿದ್ದೇವೆ.
ಜೆ ಡಿ ಎಸ್ ಪಕ್ಷ ಒಂದೇ ಒಂದು ಕ್ಷೇತ್ರವನ್ನು ಗೆಲ್ಲೋದಿಲ್ಲ ಅಂತಕ್ಕಂಥ ಮಾತನ್ನ ಸಿ ಎಂ ಅವ್ರು ಸೇರಿದಂತೆ ಎಲ್ಲರೂ ಹೇಳ್ತಾ ಇದ್ದಾರೆ ಸರ್. ಈಗ ಅದ್ರ ಬಗ್ಗೆ ಸರ್.
ಅವ್ರಿಗೆ ಏನು ಕಳೆದ ವಿಧಾನಸಭಾ ಚುನಾವಣೆ ಆದಾಗ ಈ ಬಾರಿ ಗೆದ್ದಿರೋದು ಬರೀ ಹತ್ತೊಂಬತ್ತು ಕ್ಷೇತ್ರ, ಅಲ್ಲಿರ್ತಕ್ಕಂಥ ಹದಿಮೂರು ಶಾಸಕರುಗಳು ಕೂಡ ನಮ್ಮ ಜೊತೆ ಬಂದ್ಬಿಡ್ತಾರೆ.
ಹ್ಮ್
ಭಾರತೀಯ ಜನತಾ ಪಕ್ಷದವರು ಕೂಡ ನಮ್ಮ ಜೊತೆ ಬರ್ತಾರೆ ಅಂತೇಳಿ ಇವತ್ತು ಕಂಡು ನೋಡ್ತಿದ್ರಲ್ಲ, ಎಸ್ ಟಿ ಸೋಮಶೇಖರ್ ಹೆಬ್ಬಾರು ಬಂದರು, ಇವತ್ತು ಬಂದರು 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 ಅಂತೇಳಿ. ಭಾರತೀಯ ಜನತಾ ಪಕ್ಷದಿಂದ ಒಬ್ಬ ಶಾಸಕ ಹೋಗಲಿಲ್ಲ, ಜೆ ಡಿ ಎಸ್ ಪಕ್ಷದಿಂದ ಕೂಡ ಒಬ್ಬ ಶಾಸಕ ಹೋಗಲಿಲ್ಲ. ಫ್ರಮ್ the ಬಿಗಿನಿಂದನೂ ಕೂಡ ಇದೇ ಮಾಡ್ಕೊಂಡು ಬಂದರು. ನಾವು ಯಾವತ್ತೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಜನತಾದಳ ಪಕ್ಷ ಗಟ್ಟಿಯಾಗೇ ಇದೆ. ಯಾವಾಗಲೂ ಇಪ್ಪತ್ತೆಂಟು ಪರ್ಸೆಂಟ್ ಮತಗಳನ್ನು ನಾವು ಪಡ್ಕೋತೀವಿ. ಈ ಸಾರಿ ಅನಿವಾರ್ಯ ಕಾರಣಗಳಿಂದ ಹತ್ತೊಂಬತ್ತು ಪರ್ಸೆಂಟ್ ಮತ ನಾವು ಪಡೆದಿದ್ದೀವಿ, ಮೂವತ್ತಾರು ಬಿ ಜೆ ಪಿಯವರು ಪಡೆದಿದ್ದಾರೆ, ನಲವತ್ತೆರಡು ಪರ್ಸೆಂಟ್ ಅಷ್ಟೇ ಕಾಂಗ್ರೆಸ್ನವ್ರು ಪಡೆದಿದ್ದು. ನಾವು ಮೂರು ಜನ ಮೂರು ಪಕ್ಷಗಳು ಬೇರೆ ಬೇರೆ ಸ್ಪರ್ಧೆ ಮಾಡಿದ್ವಿ. ಅವ್ರು ಐದು ಗ್ಯಾರಂಟಿ ಘೋಷಣೆ ಮಾಡಿಬಿಟ್ರು ಜನಗಳಿಗೆ, ಅದರಿಂದ ಅಧಿಕಾರಕ್ಕೆ ಬಂದಿದ್ದಾರೆ. ಬಂದ ದಿನದಿಂದ ಅವ್ರಿಗೇನಾಯಿತು, ಭಾಳ ವರ್ಷಗಳಾಗಿತ್ತು. ವೀರೇಂದ್ರ ಪಾಟೀಲ್ ಕಾಲದಲ್ಲಿ ನೂರ ಎಪ್ಪತ್ತು ಸೀಟ್ ಗೆದ್ದಿದ್ರು. ಅವ್ರದ್ದಾದ್ಮೇಲೆ ಕಾಂಗ್ರೆಸ್ ಹೋಯ್ತಲ್ಲ. ವೀರೇಂದ್ರ ಪಾಟೀಲ್ ಐದು ವರ್ಷ ಅವಧಿ ಮುಗಿದ ಮೇಲೆ ಮೂರು ಜನ ಮುಖ್ಯಮಂತ್ರಿಗಳಾಗಿ ಕಾಂಗ್ರೆಸ್ ಹೋಯ್ತು. ಇವತ್ತು ಅವರು ಅದೇ ಏನು ತಿಳ್ಕೊಂಡಿದ್ದಾರೆ, ನೂರ ಮೂವತ್ತೈದು ಜನರ ಬಲವನ್ನು ಕೊಟ್ಟಿದ್ದಾರೆ, ನಾವು ಲೋಕಸಭೆಯಲ್ಲೂ ಕೂಡ ಗೆಲ್ತೀವಿ, ಜೆ ಡಿ ಎಸ್ ಪಕ್ಷ ಎಲ್ಲೂ ಗೆಲ್ಲಲ್ಲ ಅಂತ ಏನು ಹೇಳ್ತಿದ್ದಾರೆ. ಇದೆಲ್ಲವನ್ನ ಕರ್ನಾಟಕ ರಾಜ್ಯದ ಜನತೆ ಯಾವತ್ತು ನರೇಂದ್ರ ಮೋದಿಯವರು, ಎಚ್ ಡಿ ದೇವೇಗೌಡರು, ಎಚ್ ಡಿ ದೇವೇಗೌಡರೇ ನರೇಂದ್ರ ಮೋದಿಯವರು ಭಾರತ ದೇಶದ ಕಾಶ್ಮೀರವೂ ಸೇರಿದಂತೆ ಒಂದು ಶಾಂತಿ, ಏಕತೆ, ಅಖಂಡತೆ, ಪ್ರಜಾಪ್ರಭುತ್ವ ಭಾರತ ದೇಶದಲ್ಲಿ ಮಾತ್ರ ಶಾಂತಿ ನೆಲೆಸಿದೆ. ಬೇರೆ ನೀವೆಲ್ಲ ಕಡೆ ನೋಡ್ತೀರಿ, ಯುಕ್ರೇನು, ಇಸ್ರೇಲು, ಇವೆಲ್ಲ ಪ ಎಲ್ಲ ದೇಶಗಳು.
ಸರ್ ಈಗ ಹೋಗ್ಲಿ ಅವರು ಸರ್, ಅಲ್ಲ ಸರ್, ಅಲ್ಲ ಸರ್, ಈಗ ಕಾಂಗ್ರೆಸ್ ಮತ್ತೆ ಇವರು ಬಿಜೆಪಿ ಜೆ ಡಿ ಎಸ್ನವ್ರು ಬರಲ್ಲ, ಅಲ್ಲ ಹೋಗಲ್ಲ ಕಾಂಗ್ರೆಸ್ ಹೋಗ್ಲಿ, ಕಾಂಗ್ರೆಸ್ನವ್ರು ಬಿಜೆಪಿಗೆ ಬರ್ತಾರ? ಸರ್ಕಾರ ಹೋಗ್ಲಿ ಎಲೆಕ್ಷನ್ ಆದ್ಮೇಲೆ ಇರಲ್ಲ ಅಂತ ಹೇಳಿ ನಿಜನಾ? ಆ ಥರದ್ದು ಏನಾದ್ರು ಡೆವಲಪ್ಮೆಂಟ್ ಆಗ್ಬೋದಾ?
ಈಗ ಈ ಬಾರಿ ಸಂದೇಶ ಏನಾಗಿದೆ, ಹಿಂದೆ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳಾಗಿ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ನಾಯಕರ ಮಟ್ಟದಲ್ಲಿ ಹೊಂದಾಣಿಕೆ ಆಗಿತ್ತು. ಈ ಬಾರಿ ಜನರೆಲ್ಲರೂ ಕೂಡ ಸೇರಿ ಮೊದಲು ಇಬ್ಬರು ಒಂದಾಗಿ ಕಾಂಗ್ರೆಸ್ ಅನ್ನ ಸೋಲಿಸ್ಬೇಕು. ಈ ಕಾಂಗ್ರೆಸ್ ಒಂದು ವರ್ಷ ಬಂದು ಅಭಿವೃದ್ಧಿನೇ ಮಾಡಿಲ್ಲ, ಎಲ್ಲ ಕುಂಠಿತ ಆಗೋಗ್ಬಿಟ್ಟಿದೆ. ನೀವಿಬ್ರು ಒಂದಾಗಿ ಮೋದಿಯವ್ರನ್ನ ಪ್ರಧಾನಿ ಮಾಡಿ ನಾವು ನಿಮ್ಮ ಜೊತೆ ನಿಲ್ತೇವೆ ಅಂತೇಳಿ ಜನನೇ ಹೊರಟಿದ್ದಾರೆ.
ಅಲ್ಲ ಸರ್, ಎಲೆಕ್ಷನ್ ಆದ್ಮೇಲೆ ಸರ್ಕಾರ ಇರುತ್ತೆ ಇರಲ್ಲ?
ಚುನಾವಣೆ ಮುಗಿದ್ಮೇಲೆ ಏನಾಯ್ತು ನಿಮಗೆ? ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನಿಮ್ಗೆ ಗೊತ್ತು.
ಹನ್ನೊಂದು ಗಂಟೆ.
ಗೆಲ್ಲಿಸ್ತಿರೋಗಣ.
ಬರ್ಲಣ್ಣ?
ಹ್ಞೂ ಸರ್.
ಅವ್ರ ಕೈ
ಫೋಟೋ.
ಏ ಸಂಪತ್ ಕಾಣಿಸ್ತೀರಾ ಅವನ್ನಪ್ಪ.